ಓಂ ಗಂಗನಪತೇ ನಮಃ. ಜಯ ಶ್ರೀಕೃಷ್ಣ. ಇಂದಿನ ವಿಡಿಯೋದಲ್ಲಿ ಭಗವದ್ಗೀತೆಯ ಅಧ್ಯಾಯ ಎರಡು ಗೀತಾಸಾರ ಸಂಗ್ರಹದ ಶ್ಲೋಕ ಐವತ್ತ ಮೂರರಿಂದ ಐವತ್ತ ಆರರವರೆಗೆ ನಾವು ಕವರ್ ಮಾಡಲಿಕ್ಕಿದ್ದೇವೆ.
ಶ್ರುತಿ ವಿಪ್ರತಿಪನ್ನ ತೇ ಯದಾ ಸ್ಥಾಸ್ಯತಿ ನಿಶ್ಚಲ ಸಮಾಧಾವಚಲ ಬುದ್ಧಿಸ್ತದಾ ಯೋಗಮವಾಪ್ಸ್ಯಸಿ. ವೇದಗಳ ಆಲಂಕಾರಿಕ ಭಾಷೆಯು ನಿನ್ನ ಮನಸ್ಸನ್ನು ಕಲಕದೇ ಇರುವಾಗ, ಮನಸ್ಸು ಸಮಾಧಿಯಲ್ಲಿ ನಿಶ್ಚಲವಾಗಿರುವಾಗ ನೀನು ದಿವ್ಯ ಪ್ರಜ್ಞೆ ಪಡೆಯುತ್ತೀಯೇ. ಮನುಷ್ಯ ಸಮಾಧಿಯಲ್ಲಿದ್ದಾನೆ ಎಂದರೆ ಅವನು ಕೃಷ್ಣ ಪ್ರಜ್ಞೆಯನ್ನು ಸಂಪೂರ್ಣವಾಗಿ ಸಾಕ್ಷಾತ್ಕರಿಸಿಕೊಂಡಿದ್ದಾನೆ ಎಂದರ್ಥ. ಎಂದರೆ ಪೂರ್ಣ ಸಮಾಧಿಯಲ್ಲಿರುವವನು ಬ್ರಹ್ಮನ್, ಪರಮಾತ್ಮ ಮತ್ತು ಭಗವಾನರನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾನೆ. ಆತ್ಮ ಸಾಕ್ಷಾತ್ಕಾರದ ಅತ್ಯುನ್ನತ ಪರಿಪೂರ್ಣತೆ ಎಂದರೆ ತಾನು ಎಂದೆಂದೂ ಕೃಷ್ಣನ ಸೇವಕ, ಕೃಷ್ಣ ಪ್ರಜ್ಞೆಯಲ್ಲಿ ಕರ್ತವ್ಯನಿಷ್ಠನಾಗುವುದಷ್ಟೇ ತನ್ನ ಏಕೈಕ ಕೆಲಸ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದು. ಭಗವಂತನ ಅಚಲ ಭಕ್ತನಾಗಿ ಕೃಷ್ಣ ಪ್ರಜ್ಞೆ ಇರುವ ಆತನ ಮನಸ್ಸು ವೇದಗಳ ಆಲಂಕಾರಿಕ ಭಾಷೆಯಿಂದ ಕಲಕಿ ಹೋಗಬಾರದು. ಆತನು ಸ್ವರ್ಗವನ್ನು ಪಡೆಯುವುದಕ್ಕಾಗಿ ಫಲಾಪೇಕ್ಷೆ ಇರುವ ಕರ್ಮವನ್ನು ಮಾಡಬಾರದು. ಕೃಷ್ಣ ಪ್ರಜ್ಞೆಯಲ್ಲಿ ಮನುಷ್ಯನು ಕೃಷ್ಣನೊಡನೆ ನೇರವಾಗಿ ಸಂಪರ್ಕವನ್ನು ಪಡೆಯುತ್ತಾನೆ. ಆದ್ದರಿಂದ ಆ ಅಲೌಕಿಕ ಸ್ಥಿತಿಯಲ್ಲಿ ಕೃಷ್ಣನಿಂದ ಬರುವ ಎಲ್ಲ ಆದೇಶಗಳು ಅರ್ಥವಾಗುತ್ತವೆ. ಇಂತಹ ಚಟುವಟಿಕೆಗಳಿಂದ ಮನುಷ್ಯನು ನಿಶ್ಚಯವಾಗಿ ಫಲವನ್ನು ಪಡೆಯುತ್ತಾನೆ ಮತ್ತು ಪರಿಪೂರ್ಣ ಜ್ಞಾನವನ್ನು ಪಡೆಯುತ್ತಾನೆ. ಇದಕ್ಕೆ ಕೃಷ್ಣನ ಅಥವಾ ಅವನ ಪ್ರತಿನಿಧಿಯಾದ ಗುರುವಿನ ಅಪ್ಪಣೆಗಳನ್ನು ಪರಿಪಾಲಿಸಬೇಕು ಅಷ್ಟೆ. ಶ್ಲೋಕ ಐವತ್ತ ನಾಲ್ಕು. ಅರ್ಜುನ ಉವಾಚ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತದೇಹಿ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ. ಅರ್ಜುನನ ಮಾತು ಕೃಷ್ಣನನ್ನು ಉದ್ದೇಶಿಸಿ, ಕೃಷ್ಣನೇ, ಯಾರ ಪ್ರಜ್ಞೆಯು ದಿವ್ಯತ್ವದಲ್ಲಿ ಇದೆಯೋ ಅವನ ಲಕ್ಷಣಗಳು ಏನು? ಅವನು ಹೇಗೆ ಮಾತನಾಡುತ್ತಾನೆ? ಅವನ ಭಾಷೆ ಯಾವುದು? ಅವನು ಹೇಗೆ ಕುಳಿತುಕೊಳ್ಳುತ್ತಾನೆ? ಹೇಗೆ ನಡೆಯುತ್ತಾನೆ ಎಂಬ ಪ್ರಶ್ನೆಯನ್ನು ಕೇಳುತ್ತಾನೆ. ಪ್ರತಿಯೊಬ್ಬನಿಗೂ ಅವನ ಅವನವನ ವಿಶಿಷ್ಟ ಸ್ಥಿತಿಯಿಂದ ಕೆಲವು ಲಕ್ಷಣಗಳಿರುತ್ತವೆ. ಇದೇ ರೀತಿ ಕೃಷ್ಣ ಪ್ರಜ್ಞೆ ಇರುವವನಿಗೆ ಮಾತಿನಲ್ಲಿ, ನಡೆಯಲ್ಲಿ, ವಿಚಾರ ರೀತಿಯಲ್ಲಿ, ಭಾವದಲ್ಲಿ ಅವನ ವಿಶಿಷ್ಟ ಸ್ವಭಾವ ಇರುತ್ತದೆ. ಐಶ್ವರ್ಯವಂತನಾದವನು ಐಶ್ ಐಶ್ವರ್ಯವಂತನೆಂದು ತೋರಿಸುವ ಲಕ್ಷಣಗಳಿರುವ ಹಾಗೆ, ರೋಗಿಗೆ ಅವನು ರೋಗಿ ಎಂದು ತೋರಿಸುವ ಲಕ್ಷಣಗಳಿರುವ ಹಾಗೆ, ಅಥವಾ ವಿದ್ವಾಂಸನಿಗೆ ಅವನದೇ ಲಕ್ಷಣಗಳಿರುವಂತೆ ಕೃಷ್ಣನ ದಿವ್ಯ ಪ್ರಜ್ಞೆಯಲ್ಲಿ ಇರುವ ಆತನಿಗೆ ವಿವಿಧ ವ್ಯವಹಾರಗಳಲ್ಲಿ ನಿರ್ದಿಷ್ಟ ಲಕ್ಷಣಗಳಿರುತ್ತವೆ. ಆತನ ವಿಶಿಷ್ಟ ಲಕ್ಷಣಗಳನ್ನು ಭಗವದ್ಗೀತೆಯಿಂದ ತಿಳಿದುಕೊಳ್ಳಬಹುದು. ಬಹುಮುಖ್ಯವಾದ ಸಂಗತಿ ಎಂದರೆ ಕೃಷ್ಣ ಪ್ರಜ್ಞೆಯಲ್ಲಿ ಇರುವ ಆತನು ಹೇಗೆ ಮಾತನಾಡುತ್ತಾನೆ ಎನ್ನುವುದು. ಏಕೆಂದರೆ ಯಾವುದೇ ಮನುಷ್ಯನ ಮುಖ್ಯ ಗುಣ ಮಾತು. ಮೂರ್ಖನು ಮಾತನಾಡದಿದ್ದಷ್ಟು ಹೊತ್ತು ನಿಜವು ಹೊರಬೀಳು ಬೀಳುವುದಿಲ್ಲವೆಂದು ಹೇಳುತ್ತಾರೆ.
ಸೊಗಸಾಗಿ ಉಡುಪು ಹಾಕಿಕೊಂಡಿರುವಂತಹ ಒಂದು ಮೂರ್ಖನು ಮಾತನಾಡದಿದ್ದರೆ ನಿಶ್ಚಯವಾಗಿಯೂ ಅವನ ವಿಷಯ ತಿಳಿಯುವುದಿಲ್ಲ. ಆದರೆ ಅವನು ಮಾತನಾಡುತ್ತಲೇ ನಿಜವು ಹೊರಬೀಳುತ್ತದೆ. ಕೃಷ್ಣ ಪ್ರಜ್ಞೆಯ ಮನುಷ್ಯನ ತಕ್ಷಣದ ಲಕ್ಷಣವೆಂದರೆ ಅವನು ಕೃಷ್ಣನನ್ನು ಕುರಿತು ಮತ್ತು ಅವನಿಗೆ ಸಂಬಂಧಿಸಿದ ವಿಷಯಗಳನ್ನು ಕುರಿತು ಮಾತ್ರ ಮಾತನಾಡುತ್ತಾನೆ. ಕೆಳಗೆ ಹೇಳಿರುವಂತೆ ಇತರ ಲಕ್ಷಣಗಳು ಆನಂತರ ಸಹಜವಾಗಿ ಬರುತ್ತದೆ. ಶ್ಲೋಕ ಐವತ್ತೈದರಲ್ಲಿ ಶ್ರೀ ಭಗವಾನ್ ಉವಾಚ ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ಯೇವಾತ್ಮನಾ ತುಷ್ಟಃ ಸ್ಥಿತಪ್ರಜ್ಞಸ್ತದೋಚ್ಯತೆ. ದೇವೋತ್ತಮ ಪರು ಪರಮಪುರುಷ ಹೀಗೆ ಹೇಳಿದನು, ಪಾರ್ಥ, ಮನಸ್ಸಿನ ಕಲ್ಪನೆಗಳಿಂದ ಇಂದ್ರಿಯ ಸುಖದ ವಿವಿಧ ಬಯಕೆಗಳು ಉಂಟಾಗುತ್ತವೆ. ಒಬ್ಬ ಮನುಷ್ಯನು ಇಂದ್ರಿಯ ಸುಖದ ಎಲ್ಲ ಬಗೆಯ ಆಸೆಗಳನ್ನು ತ್ಯಜಿಸಿ ಅವನ ಮನಸ್ಸು ಪರಿಶುದ್ಧವಾಗಿ ಆತ್ಮದಲ್ಲೇ ಸಂತುಷ್ಟನಾದಾಗ ಆ ಆತನನ್ನು ಶುದ್ಧ ದಿವ್ಯ ಪ್ರಜ್ಞೆಯಲ್ಲಿ ಇರುವವನೆಂದು ಕರೆಯುವರು. ಕೃಷ್ಣ ಪ್ರಜ್ಞೆಯಲ್ಲಿ ಅಥವಾ ಭಗವಂತನ ಭಕ್ತಿ ಸೇವೆಯಲ್ಲಿ ತನ್ಮಯನಾಗಿರುವಂತಹ ಮನುಷ್ಯನಿಗೆ ಮಹರ್ಷಿಗಳ ಎಲ್ಲ ಸದ್ಗುಣಗಳು ಇರುತ್ತವೆ. ಆದರೆ ಹೀಗೆ ಆಧ್ಯಾತ್ಮಿಕ ನೆಲೆ ಇಲ್ಲದವನಿಗೆ ಒಳ್ಳೆಯ ಅರ್ಹತೆ ಇರುವುದಿಲ್ಲ. ಏಕೆಂದರೆ ಆತನು ತನ್ನ ಮನಸ್ಸಿನ ಕಲ್ಪನೆಗಳನ್ನೇ ಆಶ್ರಯಿಸುತ್ತಾನೆ. ಹೀಗೆಂದು ಭಾಗವತವು ಹೇಳುತ್ತದೆ. ಮನಸ್ಸಿನ ಕಲ್ಪನೆಗಳು ಸೃಷ್ಟಿ ಮಾಡುವ ಎಲ್ಲ ಬಗೆಯ ಇಂದ್ರಿಯಾಪೇಕ್ಷೆಗಳನ್ನು ಮನುಷ್ಯನು ತ್ಯಜಿಸಬೇಕೆಂದು ಇಲ್ಲಿ ಸರಿಯಾಗಿಯೇ ಹೇಳಿದೆ. ಇಂತಹ ಇಂದ್ರಿಯಾಪೇಕ್ಷೆಗಳನ್ನು ಕೃತಕವಾಗಿ ತಡೆಯಲು ಸಾಧ್ಯ ಇಲ್ಲ. ಆದರೆ ಮನುಷ್ಯನು ಕೃಷ್ಣ ಪ್ರಜ್ಞೆಯಲ್ಲಿ ನಿರತನಾಗಿರುವಾಗ ಹೊರಗಿನ ಪ್ರಯತ್ನವೇ ಇಲ್ಲದೆ ಇಂದ್ರಿಯಾಪೇಕ್ಷೆಗಳನ್ನು ಗಳು ತಾವಾಗಿಯೇ ಅಡಗುತ್ತವೆ. ಆದುದರಿಂದ ಮನುಷ್ಯನು ಯಾವ ಹಿಂಜರಿಕೆ ಇಲ್ಲದೆ ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಬೇಕು. ಏಕೆಂದರೆ ಈ ಭಕ್ತಿ ಸೇವೆಯಿಂದ ಆತನು ಕೂಡಲೇ ಅಲೌಕಿಕ ಪ್ರಜ್ಞೆಯ ವೇದಿಕೆಗೇರುತ್ತಾನೆ. ಪ್ರಗತಿ ಹೊಂದಿದ ಆತ್ಮನು ತಾನು ಪರಮಪ್ರಭುವಿನ ನಿರಂತರ ಸೇವಕನೆನ್ನುವುದನ್ನು ಅರಿತು ಅರಿತುಕೊಂಡು ತನ್ನಲ್ಲಿ ಸದಾ ಸಂತೃಪ್ತನಾಗುತ್ತಾನೆ. ಅಂತಹ ದಿವ್ಯ ಸ್ಥಿತಿಯಲ್ಲಿ ಇರುವವನಿಗೆ ಕ್ಷುದ್ರ ಪ್ರಾಪಂಚಿಕತೆ ಇಂದುಂಟಾಗುವಂತಹ ಬಯಕೆಗಳಿರುವುದಿಲ್ಲ. ಬದಲಾಗಿ ಪ್ರಭುವಿನ ನಿತ್ಯ ಸೇವೆ ಮಾಡುವ ತನ್ನ ಸಹಜ ಸ್ಥಿತಿಯಲ್ಲಿ ಆತನು ಸದಾ ಸುಖಿಯಾಗಿರುತ್ತಾನೆ. ಶ್ಲೋಕ ಐವತ್ತಾರು. ದುಃಖೇಶು ಅನುದ್ವಿಗ್ನಮನಾಃ ಸುಖೇಶು ವಿಗತಸ್ಪೃಹ ವೀತರಾಗಭಯ ಕ್ರೋಧಃ ಸ್ಥಿತಧೀಹಿ ಮುನಿಃ ಉಚ್ಯತೆ. ತ್ರಿವಿಧವಾದ ದುಃಖಗಳಿಂದ ಮನಸ್ಸಿನಲ್ಲಿ ಉದ್ವಿಗ್ನನಾಗದವನು, ಸುಖದಿಂದ ಉಬ್ಬದವನು, ಭಯಕ್ರೋಧಗಳಿಲ್ಲದವನು ಸ್ಥಿರ ಮನಸ್ಸಿನ ಋಷಿ ಎನಿಸಿಕೊಳ್ಳುತ್ತಾನೆ. ಒಂದು ವಾಸ್ತವ ನಿರ್ಣಯಕ್ಕೆ ಬಾರದೆ ಮನಸ್ಸನ್ನು ವಿಧ ವಿಧವಾಗಿ ಕದಡಿ ಊಹೆಗಳಲ್ಲಿ ತೊಡಗಿಸಬಲ್ಲವನನ್ನು ಮುನಿ ಎಂದು ಕರೆಯಲಾಗುತ್ತದೆ. ಪ್ರತಿಯೊಬ್ಬ ಮುನಿಗೂ ತನ್ನದೇ ಆದ ದೃಷ್ಟಿಕೋನವಿದೆ. ಇತರ ಮುನಿಗಳ ಅಭಿಪ್ರಾಯಗಳಿಗಿಂತ ಬೇರೆಯಾದ ಅಭಿಪ್ರಾಯವಿಲ್ಲದವನನ್ನು ಮುನಿ ಎಂದು ಕರೆಯುವುದೇ ಸಾಧ್ಯ ಇಲ್ಲ ಎನ್ನುತ್ತಾರೆ.
ನ ಚಾಸಾವೃಷಿರ್ಯಸ್ಯ ಮತಂ ನ ಭಿನ್ನಂ. ಆದರೆ ಇಲ್ಲಿ ಭಗವಂತನು ಹೇಳುವ ಸ್ಥಿತಧೀರ್ಮುನಿಯು ಯಾವಾಗಲೂ ಕೃಷ್ಣ ಪ್ರಜ್ಞೆಯಲ್ಲಿ ಇರುವವನು. ಏಕೆಂದರೆ ಆತನು ಎಲ್ಲ ಸೃಷ್ಟಿಯಾತ್ಮಕ ಊಹೆಗಳನ್ನು ಮುಗಿಸಿಬಿಟ್ಟಿದ್ದಾನೆ. ಆತನನ್ನು ಪ್ರಶಾಂತ ನಿಶೇಷ ಮನೋರಥಾಂತರ ಎಂದು ಕರೆಯುತ್ತಾರೆ. ಹೇಗೆಂದರೆ ಮನಸ್ಸಿನ ಊಹೆಗಳನ್ನು ಊಹೆಗಳ ಹಂತವನ್ನು ದಾಟಿ ಪ್ರಭು ಶ್ರೀಕೃಷ್ಣ ಅಥವಾ ವಾಸುದೇವನೇ ಸರ್ವಸ್ವ, ವಾಸುದೇವ ಸರ್ವಂ ಇತಿ ಸ ಮಹಾತ್ಮ ಸುದುರ್ಲಭ ಎನ್ನುವ ನಿರ್ಣಯಕ್ಕೆ ಬಂದವನು. ಅವನನ್ನು ಸ್ಥಿತಧೀರ್ಮುನಿ ಅಥವಾ ಸ್ಥಿತ ಮನಸ್ಸಿನ ಮುನಿ ಎಂದು ಕರೆಯುತ್ತಾರೆ. ಹೀಗೆ ಪೂರ್ಣ ಕೃಷ್ಣ ಪ್ರಜ್ಞೆಯುಳ್ಳವನಿಗೆ ವಿವಿಧ ದುಃಖಗಳ ಆಕ್ರಮಣದಿಂದ ಮನಸ್ಸು ಕಲಹು ಕಲಕುವುದಿಲ್ಲ. ಏಕೆಂದರೆ ಅವನು ಎಲ್ಲ ದುಃಖಗಳನ್ನು ದೈವಕೃಪೆಯೆಂದು ಸ್ವೀಕರಿಸುತ್ತಾನೆ. ತನ್ನ ಹಿಂದಿನ ಅಪರಾಧಗಳಿಂದಾಗಿ ತಾನು ಇನ್ನೂ ಹೆಚ್ಚಿನ ದುಃಖಕ್ಕೆ ಮಾತ್ರ ಅರ್ಹ ಎಂದು ಭಾವಿ ಭಾವಿಸುತ್ತಾನೆ ಮತ್ತು ಭಗವಂತನ ಕೃಪೆಯಿಂದ ತನ್ನ ದುಃಖಗಳು ಕನಿಷ್ಠ ಪ್ರಮಾಣಕ್ಕಿಳಿದಿವೆ ಎಂದು ಕಾಣುತ್ತಾನೆ. ಹೀಗೆಯೇ ತನಗೆ ಸುಖವು ಬಂದಾಗ ತಾನು ಸುಖಕ್ಕೆ ಅರ್ಹನಲ್ಲ ಎಂದು ಭಾವಿಸಿ ಭಗವಂತನೇ ಅದಕ್ಕೆ ಕಾರಣ ಎಂದು ಕೃತಜ್ಞನಾಗುತ್ತಾನೆ. ಭಗವಂತನ ಕೃಪೆಯಿಂದ ಮಾತ್ರವೇ ತಾನು ಇಷ್ಟು ನೆಮ್ಮದಿಯ ಸ್ಥಿತಿಯಲ್ಲಿದ್ದು ಭಗವಂತನಿಗೆ ಇನ್ನೂ ಉತ್ತಮವಾದ ಸೇವೆ ಸಲ್ಲಿಸುವುದು ಸಾಧ್ಯವಾಗಿದೆ ಎಂದು ಅರಿತುಕೊಳ್ಳುತ್ತಾನೆ. ಭಗವಂತನ ಸೇವೆಗಾಗಿ ಆತನು ಸದಾ ದಿಟ್ಟನೂ ಕ್ರಿಯಾಶೀಲನೂ ಆಗಿರುತ್ತಾನೆ ಮತ್ತು ಮೋಹದಿಂದಾಗಲಿ ದ್ವೇಷದಿಂದಾಗಲಿ ಪ್ರಭಾವಿತನಾಗುವುದಿಲ್ಲ. ಮೋಹವೆಂದರೆ ತನ್ನ ಇಂದ್ರಿಯ ತೃಪ್ತಿಗಾಗಿ ವಸ್ತುಗಳನ್ನು ಸ್ವೀಕರಿಸುವುದು. ಇಂತಹ ಇಂದ್ರಿಯ ಮೋಹವಿಲ್ಲದಿರುವುದು ನಿರ್ಲಿಪ್ತತೆ. ಆದರೆ ಕೃಷ್ಣ ಪ್ರಜ್ಞೆಯಲ್ಲಿ ನಿಷ್ಠಾವಂತನಾಗಿರುವವನಿಗೆ ಮೋಹವೂ ಇಲ್ಲ, ನಿರ್ಲಿಪ್ತತೆಯೂ ಇಲ್ಲ. ಏಕೆಂದರೆ ಅವನ ಬದುಕು ಭಗವಂತನ ಸೇವೆಗೆ ಸಮರ್ಪಿತವಾಗಿದೆ. ಇದರಿಂದ ಅವನ ಪ್ರಯತ್ನಗಳು ಯಶಸ್ವಿಯಾಗದಿದ್ದರೆ ಅವನಿಗೆ ಕೋಪವಿಲ್ಲ. ಗೆಲುವಾಗಲಿ ಸೋಲಾಗಲಿ ಕೃಷ್ಣ ಪ್ರಜ್ಞೆಯುಳ್ಳ ಮನುಷ್ಯನು ದೃಢ ಸಂಕಲ್ಪವುಳ್ಳವನಾಗಿರುತ್ತಾನೆ.
My dear friends, ಈ ವಿಡಿಯೋವನ್ನು ಮುಕ್ತಾಯಗೊಳಿಸೋ ಮೊದಲು ಪಿತೃಗಳು, ಪಿತೃಪಕ್ಷದ ಬಗ್ಗೆ ಒಂದೆರಡು ಮಾತು. ಈ ವರ್ಷದ ಪಿತೃಪಕ್ಷ ಸೆಪ್ಟೆಂಬರ್ ಏಳರಿಂದ ಆರಂಭ ಆಗಲಿದೆ. ಸುಮಾರು ಹದಿನಾಲ್ಕರಿಂದ ಹದಿನೈದು ದಿನ ನಡೆಯುವಂತಹ ಈ ಪಿತೃಪಕ್ಷ ಅತ್ಯಂತ ಅಮೂಲ್ಯವಾದದ್ದು. ನಮ್ಮ ಪಿತೃಗಳ ಬಗ್ಗೆ ನಮಗೆ ಕೊಟ್ಟಿರುವಂತಹ ಕರ್ತವ್ಯಗಳನ್ನು ನಿರ್ವಹಿಸಲಿಕ್ಕೆ ಪ್ರತಿ ವರ್ಷ ಶ್ರಾದ್ದ ಮಾಡುವವರು ತಿಥಿಗಳ ಅನುಸಾರ ಮಾಡುವಂತಹ ಕ್ರಮ. ಅಲ್ಲಿ ತಪ್ಪಿದಲ್ಲಿ ಪಿತೃಪಕ್ಷದ ದಿನ ಮನೆಯವರು ಪೂರ್ವಜರಿಗೆ ಸಂಬಂಧಪಟ್ಟಂತಹ ಕರ್ತವ್ಯಗಳನ್ನು ಅತ್ಯಂತ ಸುಂದರವಾಗಿ ನಿರ್ಮ ನಿರ್ವಹಿಸಲಿಕ್ಕೆ ಸಾಧ್ಯ ಆಗುವಂತಹ ದಿನಗಳು.
ಪಿತೃಗಳ ಪೋರ್ಟಲ್ ಆ ಸಂದರ್ಭದಲ್ಲಿ ಓಪನ್ ಆಗುತ್ತೆ. ಯೂನಿವರ್ಸ್ನಿಂದ ಪಿತೃಗಳು ಸಂಪೂರ್ಣವಾಗಿ ನಮ್ಮ ಕಾಂಟ್ಯಾಕ್ಟಿಗೆ ಬರುವಂತಹ ಸಂದರ್ಭ ಇದು. ಇಲ್ಲಿ ಪೋರ್ಟಲ್ ಓಪನ್ ಆಗೋದಂದರೆ ನಾವಿರುವಂತಹ ಈ ಭೂಮಿ, ಈ ಡೈಮೆನ್ಷನ್, ಈ ಲೋಕಕ್ಕೂ ಪಿತೃಗಳಿರುವಂತಹ ಲೋಕ, ಇದರ ಮಧ್ಯೆ ಇರುವಂತಹ ಸಂಪರ್ಕ ಸಂಪೂರ್ಣವಾಗಿ ಕ್ಲಿಯರ್ ಆಗಿರುತ್ತೆ, ಓಪನ್ ಆಗಿರುತ್ತೆ. ಪಿತೃಗಳು ಅವರ ಮನೆಯವರು ಕೊಡುವಂತಹ ಪ್ರಾರ್ಥನೆ, ತರ್ಪಣ ಇದನ್ನೆಲ್ಲ ಪಡೆಯಲು ತಯಾರಾಗಿರುತ್ತಾರೆ. ಹೇಗೆ ವರ್ಷದಲ್ಲಿ ಕೆಲವು ದಿನ ಗಣಪತಿ ಹಬ್ಬ, ಗಣಪತಿಯ ಎನರ್ಜಿ, ಗಣಪತಿಯ ಶಕ್ತಿ ಭೂಮಿಯ ಮೇಲೆ ಅತ್ಯಂತ ಸ್ಟ್ರಾಂಗ್ ಆಗಿರುತ್ತೆ. ಹಾಗೆ ಕೆಲವು ದಿನ ದುರ್ಗೆಯ ದಿನ, ಅಂದರೆ ನವರಾತ್ರಿಯ ಬಗ್ಗೆ ಹೇಳ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ಆ ಶಕ್ತಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಭೂಮಿ ಅದನ್ನು ಎನರ್ಜಿಯನ್ನು ಫೀಲ್ ಮಾಡ್ಕೊಳ್ಳುತ್ತೆ. ಅದೇ ರೀತಿ ಪಿತೃಪಕ್ಷದಲ್ಲಿ ಪಿತೃಗಳ ಶಕ್ತಿಯ ಪ್ರಭಾವ, ಸಂಪರ್ಕ ಸ್ಟ್ರಾಂಗ್ ಆಗಿರುತ್ತೆ. ಸೊ ಇಲ್ಲಿ ಇನ್ನೊಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮಲ್ಲಿ ದೇವತೆಗಳಿಗೆ ಆಗಾಗ ಪೂಜೆ ನೈವೇದ್ಯವನ್ನು ಕೊಡುವಂತಹ ಅಭ್ಯಾಸ. ಒಮ್ಮೆ ಒಬ್ಬ ಹಿರಿಯರು ಹೇಳಿದಂತಹ ಮಾತನ್ನು ಇಲ್ಲಿ ಉಲ್ಲೇಖ ಮಾಡ್ತೇನೆ. ದೇವತೆಗಳಿಗೆ ಪೂಜೆ ನೈವೇದ್ಯವನ್ನು ಸಲ್ಲಿಸಿದಾಗ ಮೊದಲು ಆ ದೇವತೆಗಳು ಆ ಕುಟುಂಬದ ಪಿತೃಗಳನ್ನು ಕರೆದು ನಿಮಗೆ ಸಲ್ಲಬೇಕಾದ ಶ್ರಾದ್ದ ತರ್ಪಣ ಬಂದಿದೆಯೇ ಎಂದು ಕೇಳುತ್ತಾರಂತೆ. ನಮ್ಮ ಪೂರ್ವಜರು ನಮಗೋಸ್ಕರ ಅವರ ಮನೆ, ಅವರ ಹೆಸರು, ಈ ಸಂಸ್ಕಾರ ಎಲ್ಲವನ್ನು ಕೊಟ್ಟಂತಹ ಒಂದು ಶಕ್ತಿಗಳು. ಭಗವದ್ಗೀತೆಯಲ್ಲಿ ಉಲ್ಲೇಖಿಸಿದ ಹಾಗೆ ಆತ್ಮ ಹೇಳುವಂಥದ್ದು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಪ್ರಯಾಣ ಮಾಡುವಂತಹ ಶಕ್ತಿ ಕರ್ಮದ ಅನುಸಾರ. ಹಾಗೆ ನಮ್ಮ ಪೂರ್ವಜರು, ನಮ್ಮ ಪಿತೃಗಳು ಅವರ ದೇಹತ್ಯಾಗದ ನಂತರವೂ ಅವರ ಆತ್ಮಗಳು ನಮ್ಮನ್ನು ಗಮನಿಸುತ್ತಾ ನಮಗೆ ಮಾರ್ಗದರ್ಶನವನ್ನು, ಆಶೀರ್ವಾದವನ್ನು, ಸುರಕ್ಷೆಯನ್ನು ಸದಾ ನೀಡುತ್ತಿರುತ್ತಾರೆ. ನಮ್ಮ ಪಿತೃಗಳಿಂದ ಈ ಎಲ್ಲ ಸೌಲಭ್ಯ ನಮಗೆ ಸಿಗಬೇಕಾದ್ರೆ ಕಾಲಕಾಲಕ್ಕೆ ಅವರಿಗೆ ಸಂಬಂಧಿಸಿದಂತಹ ನಮ್ಮ ಕರ್ತವ್ಯವನ್ನು ಮಾಡುವಂಥದ್ದು ನಮ್ಮ ಮೂಲ ಕರ್ತವ್ಯ ಆಗಿರುತ್ತದೆ. ಅದು ವರ್ಷಕ್ಕೊಮ್ಮೆ ಬರುವ ಶ್ರಾದ್ದ ಇರ್ಬೋದು, ಅದು ಸಾಧ್ಯವಾಗದೇ ಇದ್ದಲ್ಲಿ ಪಿತೃಪಕ್ಷಗಳಲ್ಲಿ ಕೂಡ ನಾವು ತರ್ಪಣವನ್ನು ಕೊಡುವಂಥದ್ದಿರ್ಬೋದು. ಇದೆಲ್ಲವನ್ನು ಕಾಲಕಾಲಕ್ಕೆ ಮಾಡಿದಾಗ ಪಿತೃಗಳ ಆತ್ಮತೃಪ್ತಿಯಾಗಿರುತ್ತದೆ. ಹಾಗೂ ನಾವು ಕುಟುಂಬಸ್ಥರು ದಿನ ಅವರ ಆತ್ಮದ ಶಾಂತಿಗಾಗಿ ಪ್ರಾರ್ಥಿಸಿದಾಗ ಆ ಪಿತೃಗಳು ಇನ್ನೂ ಶಕ್ತಿಶಾಲಿಯಾಗಿರುತ್ತಾರೆ. ನಮಗೆ ಬೇಕಾದ ರಕ್ಷಣೆಯನ್ನು ಕೊಡಲು ಆಗ ಶಕ್ತರಿರುತ್ತಾರೆ. ಆಯಾಯ ಪಂಗಡಗಳಲ್ಲಿ, ಆಯಾಯ ಜಾತಿಗಳಲ್ಲಿ ನಡೆದುಕೊಂಡು ಬಂದಂತಹ ಕ್ರಮಗಳಿಂದ ಕ್ರಮಗಳನ್ನು ಪಾಲಿಸುವುದನ್ನು ಇಲ್ಲಿ ಗಮನಿಸಬೇಕಾದಂತಹ ವಿಷಯ. ಕೆಲವೊಮ್ಮೆ ಇಂತಹ ಕ್ರಮಗಳಿಂದ ತಪ್ಪಿದಾಗ ಪರಿವಾರ ಕಷ್ಟಕ್ಕೆ ಇಡಬೇಕಾದ ಪರಿಸ್ಥಿತಿ ಬರುವ ಸಂದರ್ಭ ಇರುತ್ತೆ.
ಪ್ರತಿ ಬಾರಿ ಯಾವುದೇ ಒಂದು ಜೀವವು ಜನ್ಮ ತಳೆಯಲು ಒಂದು ಪರಿವ ಪರಿವಾರ ಬೇಕು ಅಲ್ವೇ? ಅದೇ ರೀತಿ ಪಿತೃಗಳ ಒಪ್ಪಿಗೆ ಅನುಗ್ರಹದಿಂದ ಹಾಗೂ ಅವರ ಜೊತೆಗಿರುವಂತಹ ಕರ್ಮದ ಅನುಸಾರ ನಮ್ಮ ಜನನ ಆ ಕುಟುಂಬದಲ್ಲಿ ಆಗುತ್ತೆ. ಹಾಗಾಗಿ ಈ ಜನ್ಮಕ್ಕಾಗಿ, ಈ ಮಾನವ ಜನ್ಮಕ್ಕಾಗಿ ಪಿತೃಗಳ ಬಗ್ಗೆ ಸದಾ ಒಂದು ಕೃತಜ್ಞತೆಯ ಭಾವನೆ, ಧನ್ಯತೆಯ ಭಾವನೆ ಇರಲಿ. ಹಾಗೆಯೇ ಅನೇಕ ಪರಿವಾರ ಪಿತೃಗಳ ಆಸ್ತಿಯನ್ನು ಅನುಭವಿಸುತ್ತಾ ಸಂತೋಷವಾಗಿರುತ್ತಾರೆ. ಇಲ್ಲಿ ಒಂದು ವಿಚಾರವನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಹೇಗೆ ಪಿತೃಗಳ ಆಸ್ತಿ ಮನೆ ಮಂದಿಗೆಲ್ಲ ಬರುತ್ತೋ, ಮನೆ ಮಂದಿಯೆಲ್ಲ ಅನುಭವಿಸುತ್ತಾರೋ, ಅಕಸ್ಮಾತ್ ಪಿತೃಗಳಿಂದ ಏನಾದರೂ ತಪ್ಪಾಗಿದ್ದರಲ್ಲಿ ಅಲ್ಲಿ ಕೂಡ ಅದು ಕೂಡ ಪರಿವಾರದ ಲೆಕ್ಕಕ್ಕೆ ಬರುತ್ತೆ. ಪರಿವಾರ ಅದನ್ನು ಮುಂದಕ್ಕೆ ಚುಕ್ತ ಮಾಡುವಂತಹ ಸಂದರ್ಭ ಪ್ರಕೃತಿ ನೀಡುವಂತಹ ಸಾಧ್ಯತೆ ಇರುತ್ತೆ. ಅಂತಹ ಪರಿಸ್ಥಿತಿ ಇದ್ದಲ್ಲಿ ಪರಿವಾರಗಳ ಮಧ್ಯೆ ಕೆಲವೊಂದು ಸಮಸ್ಯೆ ಉದ್ಭವಿಸುವಂತಹ ಸಾಧ್ಯತೆ. ಉದಾಹರಣೆಗೆ ಸಾಮರಸ್ಯ ಕೊರತೆ. ಕೆಲವೊಂದು ಸಂದರ್ಭದಲ್ಲಿ ಒಂದೊಂದು ಪರಿವಾರದಲ್ಲಿ ಐದಾರು ಅಣ್ಣ ತಮ್ಮಂದಿರ ಸಂಸಾರ ಇದ್ದಲ್ಲಿ, ಬೇರೆ ಬೇರೆ ಸಂಸಾರಗಳು ಇದ್ದಲ್ಲಿ, ಆ ಎಲ್ಲ ಸಂಸಾರಗಳು ಒಂದೇ ರೀತಿಯ ಸಮಸ್ಯೆ ಎದುರಿಸುತ್ತಿದ್ದಲ್ಲಿ, ಅಂದರೆ ಒಂದೇ ರೀತಿಯ ಪ್ಯಾಟರ್ನ್. ಉದಾಹರಣೆ, ಎಷ್ಟೇ ಇನ್ವೆಸ್ಟ್ ಮಾಡಿದರೂ ಎಲ್ಲ ಅಣ್ಣ ತಮ್ಮಂದಿರು ಹಣದ ಲಾಸನ್ನು ಅನುಭವಿಸ್ತಾ ಇದ್ದಲ್ಲಿ, ಅಥವಾ ಎಷ್ಟೇ ಸಾಮರಸ್ಯದಿಂದ ಇದ್ದಲ್ಲೂ ಪತಿ ಪತ್ನಿಯ ಮಧ್ಯೆ ಕಲಹ ಇದ್ದಲ್ಲಿ, ಇಲ್ಲೂ ಪಿತೃಶಾಪಗಳು ಇರುವಂತಹ ಸಂದರ್ಭಗಳ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಅದನ್ನು ತಿಳ್ಕೊಂಡು ಸರಿಯಾದ ಮಾರ್ಗದರ್ಶನವನ್ನು ಪಡ್ಕೊಂಡು ಸರಿಪಡಿಸ್ಕೊಳ್ಳೋದು ಉತ್ತಮ. ಯಾಕಂದರೆ ಇದನ್ನೆಲ್ಲ ಸರಿಪಡಿಸಿದಲ್ಲಿ ಮುಂದೆ ಜೀವನ ಸುಗಮ ಆಗುತ್ತೆ. ಹಾಗೆಯೇ ಇಂಥದಕ್ಕೆಲ್ಲ ಇದ್ದಲ್ಲಿ, ಸಮಸ್ಯೆ ಇದ್ದಲ್ಲಿ ಪ್ರಾಯಶ್ಚಿತ್ತ ಸೂಚಿಸಲಾಗುತ್ತೆ. ಪಿತೃಗಳಿಂದಾದ ತಪ್ಪಿಗೆ ಪರಿವಾರದವರು ಕ್ಷಮೆಯಾಚನೆ ಮಾಡೋ ಮಾಡುವ ಮೂಲಕ ಅದನ್ನು ಪರಿಹಾರ ಮಾಡಿಕೊಳ್ಬೋದು. ಕಾಲಕ್ರಮೇಣ ಪರಿವಾರದಲ್ಲಿ ಕುಟುಂಬಗಳು ಸಾಮರಸ್ಯಕ್ಕೆ ಬರುವಲ್ಲಿ ಇದು ಸಹಾಯ ಮಾಡುತ್ತೆ. ಓಕೆ, ಇದಿಷ್ಟು ವಿಷಯ ಪಿತೃಪಕ್ಷದ ಬಗ್ಗೆ. ಪಿತೃಪಕ್ಷದ ದಿನಗಳು ಹಿಂದೂಗಳಲ್ಲಿ ಅತ್ಯಂತ ಪವಿತ್ರವಾದ ದಿನಗಳು ಪಿತೃಗಳಿಗೆ ಸಂಬಂಧಿಸಿದ ಹಾಗೆ ಅದನ್ನು ಉತ್ತಮ ರೀತಿಯಲ್ಲಿ, ಒಳ್ಳೆಯ ರೀತಿಯಲ್ಲಿ ನಾವು ಉಪಯೋಗ ಮಾಡಿಕೊಳ್ಳೋಣ.
ಪಿತೃಪಕ್ಷದಲ್ಲಿ ಬೇರೆ ಬೇರೆ ರೀತಿಯ ದಾನಗಳನ್ನು ಮಾಡಲಾಗುತ್ತದೆ. ವಿಶೇಷವಾಗಿ ಅನ್ನದಾನ, ಬ್ರಾಹ್ಮಣ ಭೋಜನ ಇದರಲ್ಲಿ ಮುಖ್ಯವಾದದ್ದು. ಸೊ ಇದೆಲ್ಲ ನಮ್ಮ ಪಿತೃಗಳಿಗೆ ಶಾಂತಿಯನ್ನು ಕೊಡುವಂತಹ ಕರ್ಮಗಳು.
ಭಗವದ್ಗೀತೆಯ ಮುಂದಿನ ಶ್ಲೋಕಗಳನ್ನು ಮುಂದಿನ ವಿಡಿಯೋದಲ್ಲಿ ಮೂಲಕ ತಮ್ಮ ಮುಂದಿಡ್ತೇನೆ. ಅಲ್ಲಿಯವರೆಗೆ please take care, have a good day. Jai Shivashakti, Jai Mahakali, Jai Shrikrishna. ಶ್ರೀಕೃಷ್ಣಾರ್ಪಣಮಸ್ತು. Thank you.